ಹಾಯ್, ಇವತ್ತು ನಮ್ಮ ಮನೆ ಮುಂದೆ ಸ್ವಲ್ಪ flower ಗಾರ್ಡನಿಂಗ್ ಮಾಡಿದ್ದೀವಿ. ಸೊ ಅದನ್ನ ನಿಮಗೆ ತೋರಿಸು ಅಂತ ಹೇಳಿ. ಸೊ ನಾವು ತುಂಬ ಹಾಕಿರೋದು ಈ ಆ್ಯಂಥರಿಯಮ್. ಇಲ್ಲಿ ನೋಡಿ, ಇದೊಂದು ಪಿಂಕ್ ಕಲರ್ anthurium, ಅದು ಇನ್ನೂ ಹೂ ಬಿಡಬೇಕಷ್ಟೇ. ಸೊ ಅದೊಂದು ಚಂದ ಒಂದು ಶೋ ಥರ. ಇದು ಅಷ್ಟೇ, ಇದು ಒಂದು ಪರ್ಪಲ್ ಕಲರ್, ಇದು ರೆಡ್ ಕಲರ್ anthurium. ತುಂಬಾ ಚೆನ್ನಾಗಿರುತ್ತೆ ಮನೆ ಮುಂದೆ ನಾವು ಇದನ್ನು ಹಾಕೋದ್ರಿಂದ. ಯಾವಾಗಲೂ ಇದು ಸನ್ಲೈಟ್ ಬಂದರೂ ಕೂಡ ಇದು ಹಾಳಾಗಲ್ಲ, ಹಾಗೆ ಇರುತ್ತೆ. ಅಟ್ಲೀಸ್ಟ್ ಒಂದು ಹೂ ಬಂದರೆ ಬರೋ ಒಂದು ತುಂಬ ದಿನ ಅದಿರುತ್ತೆ. ನೋಡಿ ಎಷ್ಟು ಚೆಂದ. ಅದ್ರ ಮಧ್ಯ ಮಧ್ಯದಲ್ಲಿ ನಾವು ಬೇರೆ ಹೂ ಗಿಡ ಎಲ್ಲ ಹಾಕಿದ್ದೇವೆ. ಎಲ್ಲ ನಮ್ಮ ಅತ್ತೆಗೆ ತುಂಬ ಇಂಟ್ರೆಸ್ಟ್, ಅವರು ತುಂಬ ಮೇಂಟೈನ್ ಮಾಡ್ತಾರೆ. ನೋಡಿ ಇದೆಷ್ಟು ಚೆಂದ ಹೂ ಬಿಟ್ಟಿದೆ ಅಂದರೆ ಮನೆ ಮುಂದ್ಗಡೆಲ್ಲ ಚೆಂದ ಇರುತ್ತೆ. ನೋಡಿ ಇದು ವೈಟ್ ಕಲರ್ anthurium. ಈ ರೈನ್ ಸೀಸನಲ್ಲಿ ತುಂಬ ಬರ್ತಾ ಇರುತ್ತೆ ಇದು, ತುಂಬ ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೊಂದು ರೆಡ್ ಕಲರ್ anthurium ಮನೆ ಚೆನ್ನಾಗಿದೆ. ನೋಡಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು anthurium flower ಒಳಗಡೆ ಇನ್ನೊಂದು flower ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ತಾಯಿರಿ, ಕೀಪ್ ವಾಚಿಂಗ್, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching video.